ತೋರಿಸಿ ಸರ್, ಹಂಗೆ ತಿರ್ಸಿ ತೋರಿಸಿ ಸರ್, ಹಂಗೆ ಮುಂದೆ ತೋರಿಸಿ.
ನೀವು ತೋರಿಸಿ.
ಏನಿದು?
ನಾಗರಾಜ್ ಅವರು.
ಹೇಳಿ.
ಏನಿದು?
ಏ ನವೀನ,
ಚಿನ್ನದ ನಿಮ್ಗೆ ಹಾಕ್ತೀನಿ ರೀ, ಒಂದ್ ನಿಮಿಷ.
ರಿಯಲ್ ಸ್ಟಾರ್ ಉಪೇಂದ್ರ ಅವ್ರಿಗೆ.
ಅಲ್ಲ ರೀ, ಇದೆಲ್ಲ ಯಾಕೆ ಇಷ್ಟು ಕಾಸ್ಟ್ಲಿ ಎಲ್ಲ ಯಾಕೆ ತರ್ತೀರಾ ನೀವು?
ನಿಮ್ ಕಂಡ್ರೆ ನನಗೆ ಇಷ್ಟನ, ಹಂಗಾಗಿ.
ಇಷ್ಟ ಅನ್ಬಿಟ್ಟು ಇಲ್ಲಿ ಹಾಕ್ಲಾ?
ಇದ್ರಲ್ಲಿ ಹಾಕಕ್ ಬರಲ್ಲ ಇದು.
ಇನ್ನೊಂದು ಹಾಕ್ಲಾ ಚೈನ್?
ಏನು ಮಾತಾಡಂಗಿಲ್ಲ. ಆಯ್ತಾಯ್ತು.
ಸ್ವಲ್ಪ ಹಿಂದೆ ಬನ್ನಿ ಹಂಗೆ ಕ್ಯಾಮ್ರಾಮ್ಯಾನ್. ನಾನು ನಾಗೇಶನ್ ಬಿಡ್ರ ಫಸ್ಟು.
ಇವನು ಹಂಗೆ ನಿಂತ್ಕೊ.
ನಿಮ್ಗೆ ಒಳ್ಳೇದಾಗ್ಲಿ.
ಅಣ್ಣ, ನಾಗಡ ಫೋಟೋ.
ಬ್ರದರ್,
ಹೋಗಿ
ನಾನು ಗ್ಯಾರಂಟಿ
ಯಾರದು?
ಸೆಲ್ಫಿ ಹಾಕೊಟ್ರೆ ನಾನೇ ತೆಗಿತೀನಿ.
ಅಣ್ಣ, ಒಂಚೂರು ಹಿಂಗೆ. ಅಣ್ಣ, ಒಂಚೂರು ಹಿಂಗೆ ಪಕ್ಕ ಬಾ.
ಎಲ್ರು ಅಳ್ತೀರಿ.
ಸರಿ ಕಡೆ. ಎಲ್ಲ ಬೇರೆಯವರೆಲ್ಲ ಬಂದ್ರು ಇಲ್ಲಿ, ಬೇರೆಯವ್ರು ಬನ್ನಿ, ಮೊಬೈಲ್ ಇರೋ ಎಲ್ಲ ಎಲ್ಲ ಬನ್ನಿ ನೋಡಿ, ಇಲ್ಲಿರೋರು ಬೇರೆಯವ್ರನ್ನ ಕಳಿಸಿ.
ಮೊಬೈಲ್ ಇರೋರು ಹೋಗಿ, ಮೊಬೈಲ್ ಬನ್ನಿ ಬನ್ನಿ ಬನ್ನಿ.
ಒಂದು ಮೊಬೈಲು, ಒಂದು ಮೊಬೈಲು, ಏನು ಜನ ಬಂದ್ಬಿಡ್ತಾರೆ ಈಗ. ಎಲ್ಲ ಇವರೇ ಬರ್ತಾರೆ. ಬೇಗ ಬೇಗ ಸ್ವಲ್ಪ ಸೈಡು. ಎಲ್ಲ ಇಲ್ಲೇ ನುಗ್ತಾರಲ್ಲ.
ಹಾಂ ಹಲೋ, ಹಾಂ ಬೈ, ಪರ್ಪಲ್ಲ ಬ್ರೌನ್ ಇದು ಆ್ಯಶ್ ಕಲರ್. ಹಾಂ ಸಾಕು, ಒಂದೇ ಸಾಕು. ಒಂದೇ ಸಾಕು. ಬ್ಲ್ಯಾಕ್ ಕಲರ್ ಹಸಿರು ವೈಟ್ ಕಲರ್ ಇಲ್ವಾ? ವೈಟ್ ವೈಟ್ ತಗೊಂಡ್ಬಿಡುವ. ಒಂದೇ ಸಾಕು, ಒಂದೇ ಸಾಕು ಅದು. ಹೌದು ಹೌದು ಹೌದು. ಹೈಟ್ ಮಾಡ್ಬಿಟ್ಟು ನನಗೆ ಇನ್ನೂ ಹೈಟ್ ಎಷ್ಟು ನೋಡಿದ್ದೀನಿ.
ಬನ್ನಿ ಬ್ರದರ್, ಬನ್ನಿ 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 ಬನ್ನಿ, ಆಯ್ತಲ್ವಾ ನಿಮ್ದು? ಬನ್ನಿ, ತುಂಬಾ ಜನರಿದ್ದಾರೆ, ಬನ್ನಿ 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 ಬನ್ನಿ.
ವಿಜಯಲ ಮಾಡಕ್ಕೆ ಬರ್ತಾ ಇಲ್ಲ ಅವಾಗಿಂದ.
ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಒಂದು ಫ್ಲೋ ಫ್ಲೋ.
ರಿಯಲ್ ಸ್ಟಾರ್ ಉಪೇಂದ್ರ ಅವ್ರಿಗೆ, ಸೂಪರ್ ಸ್ಟಾರ್ ಉಪೇಂದ್ರ ಅವ್ರಿಗೆ, ಪ್ರಜಾಕೀಯ ಕನಸುಗಾರ ಉಪೇಂದ್ರ ಅವ್ರಿಗೆ.
ಹೊಡ್ಸೋಣ ಹೊಡ್ಸೋಣ ತಿರ್ಗಾ.
ಉಪ್ಪಿಟ್ಟು ಉಪ್ಪಿಟ್ಟು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.